ನಮಸ್ತೆ ವೀಕ್ಷಕರೇ, ನಮ್ಮ ಕಾಸರಗೋಡು ಕನ್ನಡ ಅಂತರ್ಗತ ಈ ತುಳುನಾಡಿನಲ್ಲಿ ಅನೇಕ ವೈವಿಧ್ಯಮಯವಾದಂಥ ಆಚರಣೆಗಳು, ನಂಬಿಕೆಗಳು, ಅದರಿಂದಾಗಿ ನಮ್ಮ ಈ ಒಂದು ತುಳುನಾಡು ಭಾಗವಾದಂಥ ಕಾಸರಗೋಡು ಅತ್ಯಂತ ಪ್ರಸಿದ್ಧವಾಗಿರುವಂಥದ್ದು. ಕುಂಬಳೆ ಸೀಮೆಯ ಪ್ರಧಾನ ನಾಲ್ಕು ದೇವಾಲಯಗಳಲ್ಲಿ ಅಡೂರು ಎನ್ನುವಂಥದ್ದು ಒಂದು ಪ್ರದ ಒಂದು ದೇವಾಲಯ. ಅಡೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಅತ್ಯಂತ ವಿಶಾಲವಾಗಿ ಹರಡಿರುವಂತಹ, ವಿಶಾಲವಾದಂಥ ಪ್ರಾಕಾರಗಳನ್ನು ಒಳಗೊಂಡಿರುವಂತಹ, ಐತಿಹಾಸಿಕ ಹಿನ್ನೆಲೆ ಪರಂಪರೆ ಇರುವಂತಹ ದೇವಾಲಯ. ಈ ದೇವಾಲಯದಲ್ಲಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತಹ ಒಂದು ಆಚರಣೆ ಏನು ಅಂತ ಕೇಳಿದ್ರೆ ಅದು ಕೌಂಡಿಕ್ಕಾನ ಯಾತ್ರೆ ಅಂತ ಹೇಳುವಂಥದ್ದು. ನಮಗೆ ಗೊತ್ತಿದೆ, ಆ ಜಾಂಬ್ರಿ ಯಾತ್ರೆ ಎನ್ನುವಂಥದ್ದು ನಾವು ನೆಟ್ಟಣಿಗೆ ಕ್ಷೇತ್ರವನ್ನು ಹೊಂದಿಕೊಂಡು ಆಚರಿಸುವಂಥದ್ದು ನಾವು ಗಮನಿಸಿರ್ತೇವೆ. ಕೆಳ ಕೆಳದ ಕಳೆದ ಒಂದು ಕೆಲವು ವರ್ಷಗಳ ಹಿಂದೆ ಆ ಆಚರಣೆ ನಡೆದಿದೆ. ಹಾಗೆಯೇ ಅಡೂರಿನ ಮಹಾಲಿಂಗೇಶ್ವರ ಕ್ಷೇತ್ರವನ್ನು ಅನುಸರಿಸಿ ಇಲ್ಲಿ ಅನುಸರಿಸಿಕೊಂಡು ಬರುವಂತಹ ಒಂದು ಒಂದು ನಂಬಿಕೆ ಅಥವಾ ಒಂದು ಪದ್ಧತಿ ಅದು ಕೌಂಡಿಕ್ಕಾನ ಯಾತ್ರೆ ಎನ್ನುವಂಥದ್ದು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂಥದ್ದು. ಈ ಕ್ಷೇತ್ರದ ಪ್ರಧಾನ ತಂತ್ರಿವರ್ಯರು ನಮ್ಮ ಕುಂಬಳೆ ಸೀಮೆಯ ತಂತ್ರಿ ತಂತ್ರಿ ಕುಟುಂಬಗಳಲ್ಲಿ ಅತ್ಯಂತ ಹೆಚ್ಚು ಜನಜನಿತವಾಗಿರುವಂಥದ್ದು ಕುಂಟಾರು ಮನೆತನ. ಆ ಮನೆತನದ ವಾಸುದೇವ ತಂತ್ರಿಗಳು ಕುಂಟ ಈ ಅಡೂರು ಕ್ಷೇತ್ರದ ತಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತುಂಬ ಜನಾನುರಾಗಿಗಳು, ತುಂಬ ಅನುಭವ ಇರುವವರು. ಈ ಕೌಂಡಿಕ್ಕಾನ ಯಾತ್ರೆಯನ್ನು ನಡೆಸುವವರು ಕೂಡ ಆ ವಾಸುದೇವ ತಂತ್ರಿಗಳು ನಮ್ಮ ಜೊತೆ ಇವತ್ತಿದ್ದಾರೆ. ಆ ಯಾತ್ರೆಯ ಮಹತ್ವ ಏನು, ಅದೇನನ್ನು ಸೂಚಿಸ್ತದೆ ಎನ್ನುವುದರ ಬಗ್ಗೆ ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇವೆ. ಮೊದಲು ವಾಸುದೇವ ತಂತ್ರಿಗಳನ್ನು ಭಕ್ತಿ ಪುರಸ್ಸರವಾಗಿ ಸ್ವಾಗತಿಸ್ತಾ ಇದ್ದೇವೆ. ಸ್ವಾಗತಗಳು ವಾಸುದೇವ ತಂತ್ರಿಗಳು. ಮುಖ್ಯವಾಗಿ ನಮ್ಮ ಜಿಲ್ಲೆಯ ಒಂದು ಈ ಅಥವಾ ಕುಂಬಳೆ ಸೀಮೆಯ ಪ್ರಧಾನ ನಾಲ್ಕು ದೇವಸ್ಥಾನಗಳಲ್ಲಿ ಒಂದಾದಂತಹ ಈ ಅಡೂರು ದೇವಸ್ಥಾನದ ತಂತ್ರಿವರ್ಯರು ನೀವು. ಈ ಕೌಂಡಿಕ್ಕಾನ ಯಾತ್ರೆ ನಾಡಿತೀಗ ಹದಿಮೂರು ಹದಿನಾಲ್ಕಕ್ಕೆ ನಡೀಲಿಕ್ಕಿದೆ.
ಹದಿನಾಲ್ಕು
ಇದು ಏನು ಈ ಕೌಂಡಿಕ್ಕಾನ ಯಾತ್ರೆ ಅಂದ್ರೆ ಏನು, ಒಂದಷ್ಟು ಮಾಹಿತಿ ಕೊಡ್ಬೋದು?
ಆ ಸ್ಥಳದಲ್ಲಿ
ಹ್ಮ್
ಅದು ಶಿವನ ಮೂಲ ಒಂದು ಪ್ರಾಕಾರ ಅಂತ ಹೇಳ್ಬೋದು.
ಶಿವನ ಮೂಲ ಉದ್ಭವ ಸ್ಥಳ, ಹ ಮಹಾಲಿಂಗೇಶ್ವರ ಹ
ಶಿವನ ಶಿವನ ಮೂಲ ಮೂಲ ಸ್ಥಳ. ಅದು ಹೇಗೆ ಬಂತು ಅಂತ ಹೇಳಿದರೆ, ಈಗ ಸಾಧಾರಣ ಒಂದು
ಹ
ನಮ್ಮ ವೇದ ಕಾಲದಲ್ಲಿ
ಹ
ಶಿ ಮೂಕಾಸುರನೆಂಬ ರಾಕ್ಷಸ
ಹ ಹ
ಅವ ಅರ್ಜುನನ ತಪಭಂಗ ಮಾಡಲಿಕ್ಕೆ ಬೇಕಾಗಿ ಹಂದಿಯ ರೂಪದಲ್ಲಿ ಬಂದ.
ಹ ಹ
ಅವನ ಅರ್ಜುನನ ತಪಸ್ಸನ್ನು ಪರೀಕ್ಷಿಸಲಿಕ್ಕೋಸ್ಕರ ಶಿವನು ಕೂಡ ಬೇಡ ಬೇಡತಿಯ ರೂಪದಲ್ಲಿ ಕೂಡ ತೊಡಿಕಾನದಿಂದ ಅವರು ಈ ಪ್ರಾರಂಭ ಮಾಡಿದ್ದು.
ಹಾಂ ಹಾಂ ಬಂದರು, ಪ್ರಾರಂಭ ಮಾಡಿದ್ರು. ಹಾಂ ಹಾಂ
ಶಿವ ಬೇಡ ಶಿವನು ಶಿವನು ಶಿವ ಬೇಡ ಬೇಡತಿಯ ರೂಪದಲ್ಲಿ ಹಾಂ ತೊಡಿಕಾನ ತೊಡಿಕಾನದಿಂದ ಬಂದದ್ದು, ತೊಡಿಕಾನದಿಂದ ಪ್ರಾರಂಭ ಮಾಡಿದ್ದು.
ಹಾಂ ಶಿವ ಮತ್ತು ಪಾರ್ವತಿಯರು ಬೇಡ ಮತ್ತು ಬೇಡತಿಯ ರೂಪದಲ್ಲಿ ಅಲ್ಲಿ ಬಂದಿರುವುದು. ಹಾಂ
ಆ ರೀತಿಯಲ್ಲಿ ಈ ಅರ್ಜುನ ತಪಸ್ಸು ಮಾಡ್ತಾ ಇರುವಾಗ ಮೂಕಾಸುರನು ಹಂದಿಯ ರೂಪದಲ್ಲಿ ಅರ್ಜುನನ ತಪಸ್ ಭಂಗ ಮಾಡಲಿಕ್ಕೆ ಬೇಕಾಗಿ ಬಂದಂಥ ಸಮಯದಲ್ಲಿ ಆ ಹಂದಿಯ ಆ ಅಪಸ್ವರದಿಂದ ಅರ್ಜುನಿಗೆ ಆಗ ತಪಭಂಗ ಆಗ್ತದೆ.
ಹಾಂ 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 ಹಾಂ
ಶಬ್ದವೇದಿಯ ಮೂಲಕ ಆ ಹಂದಿಗೆ ಅವ ಬಾಣ ಬಿಡ್ತಾನೆ, ಆ ಅರ್ಜುನನು ಬಾಣ ಬಿಡ್ತಾನೆ.
ಹೌದು, ಇಬ್ಬರು ಬಾಣ ಬಿಡ್ತಾರೆ,
ಅದೇ ಸಮಯದಲ್ಲಿ ಅರ್ಜುನನ್ನು ಅರ್ಜುನನ ತಪಸ್ಸನ್ನು ಪರೀಕ್ಷೆ ಮಾಡಲಿಕ್ಕೋಸ್ಕರ ಶಿವನು ಕೂಡ ಬೇಡ ಬೇಡತಿ ರೂಪದಲ್ಲಿ ಬಾಣ ಬಿಡ್ತಾನೆ.
ಶಿವನು ಬಾಣ ಬಿಡ್ತಾರೆ. ಹ್ಞೂ ಪರೀಕ್ಷಿಸಿ. ಹೌದು ಹೌದು.
ಇಬ್ಬರು ಕೂಡ ಹಂದಿಗೆ ಬಾಣ ಬಿಡ್ತಾರೆ.
ಹ್ಞೂ ಹ್ಞೂ
ಬಾಣ ಬಿಟ್ಟಾಗ ಬಾಣ ಬಾ ಆ ಬಾಣದ ಮೂಲಕ ಹಂದಿಯ ಜೀವ ಹೋಗ್ತದೆ.
ಹ್ಞೂ ಹೌದು. ಹ್ಞೂ
ಆ ಸಮಯದಲ್ಲಿ ಅರ್ಜುನನಿಗೂ ಈ ಬೇಡನಿಗೂ, ಬೇಡತಿ ಅಂತರ್ಗತಲಾಗಿದ್ದಾಳೆ, ಬೇಡನ ರೂಪದಲ್ಲಿರುವಂತಹ ಆ ಶಿವ ಅವ ಹೇಳ್ತಾನೆ, ನಾನು ಅದನ್ನು ಬಾಣ ಬಿಟ್ಟು ನಾನು ಮೊದಲು ಕೊಂದದ್ದು.
ಹ್ಞೂ ಶಿವನಿಗೂ ಹಾಂ ಶಿವ ಹಾಂ ಮೊದಲು ನಾನು ಕೊಂದು.
ಆಗ ಅರ್ಜುನ ನಾನು ಕೊಂದು ಅಂತ ಪಾಶುಪತ.
ಪಾಶುಪತದ ಕತೆ, ಪಾಶ ಯಕ್ಷಗಾನದಲ್ಲಿ ಪಾಶುಪಶಾಸ್ತ್ರ ಅಂತ ಯಾವ ಪ್ರಸಂಗ ಇದೆ ಹಾಗೆ.
ಹಾಗೆ ಅವರು ಅವರ ಮಾತು ಮಾತು ಅದು ಮಾತಿಗೆ ಮಾತಾಗಿ ಹಾ ಕಡೆಗೆ ಅವರೆಂತ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಹೀಗೆ ಅಪ್ಪಿ ಹಿಡ್ಕೊಂಡು ಅಲ್ಲಿಂದ ಅವರು ಉರುಳಲಿಕ್ಕೆ ಶುರು ಮಾಡ್ತಾರೆ.
ಹಾಂ ಹೌದು, ಜೋರಾಗಿ ಜೋರ ಯುದ್ಧ ಆಗುತ್ತೆ. ಹಾಂ ಓ, ಉರುಳುವಂಥದ್ದು.
ಉರುಳಲಿಕ್ಕೆ ಉರುಳುದು.
ಹಾಂ
ಆ ಉರುಳಿ ಉರುಳಿ ಅವರು ಬರುವುದು ಎಲ್ಲಿಗೆ ಅಂತ ಹೇಳಿದ್ರೆ ಇದೇ ಈ ಈಗ ಮಾಲಿಂಗೇಶ್ವರ ಕ್ಷೇತ್ರ ಇರುವಂತಹ ಸಾನ್ನಿಧ್ಯಕ್ಕೆ.
ಈ ಅಡೂರು ಕ್ಷೇತ್ರಕ್ಕೆ ಅಂದ್ರೆ ಈ ಉರುಡವರು ಅಂತೇಳಿ ಹೆಸರು ಬಂದದ್ದು ಆ ಉರುಳಿದ ಆ ಕಾರಣದಿಂದ ಹೆಸರು ಬಂದದ್ದು ಆ ಕಾರಣ.
ಹೌದು, ಆ ಆ ಕಾರಣ ಉರುಡೂರು ಅಂತ ಹೇಳುವ ಹೆಸರು ಬಂದದ್ದೇ ಆದ ಕಾರಣ. ಹಾಗೆ ಇಲ್ಲಿಗೆ ತಲುಪಿದ ನಂತರ ಶಿವ ಎಂತ ಮಾಡ್ತಾನೆ ಅಲ್ಲ ಅರ್ಜುನ ಎಂತ ಮಾಡ್ತಾನೆ ಅಂತ ಹೇಳಿದ್ರೆ ಅವನಿಗೆ ಗೊತ್ತಾಗ್ತದೆ ಯಾರು ಕೂಡ ಸೋಲುದಿಲ್ಲ, ಇಬ್ಬರು ಕೂಡ ಸೋಲುದಿಲ್ಲ.
ಹಾಂ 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 ಸೋಲುವುದಿಲ್ಲ.
ಆಗ ಅವ ಶಿವಭಕ್ತ ಅಲ್ವಾ, ಅವ ಶಿವನ ಲಿಂಗವನ್ನು ಮಾಡ್ತಾನೆ ಅಲ್ಲೇ, ಮಳಲಿಂಗವನ್ನು ಮಳಲಿಂಗವನ್ನು ಮಾಡಲಿ ಆ ಪೂಜೆ ಮಾಡ್ತಾನೆ ಅವ.
ಹಾಂ ಹಾಂ ಮಳ ಮರಳ ಲಿಂಗವನ್ನು ಪೂಜೆ ಮಾಡಿ
ಅದೇ ಪೂ ಪೂಜೆಗೆ ಉಪಯೋಗಿಸಿದಂತಹ ಆ ಪವಿತ್ರ ಹೂಗಳು ಈಗಲೂ ಕೂಡ ವಿಲ್ಲಪತ್ರೆ, ರಂಜೆ ಹೂ, ಅದೇ ಕಣಗಿಲೆ ಹೂ, ಮತ್ತು ಯಾವುದೋ ಒಂದು ಉಂಟು, ನಾಲ್ಕು ಥರದ ಹೂಗಳನ್ನು ಅವ ಅರ್ಚಿಸ್ತಾನೆ.
ಹೂಗಳು. ಹಾಂ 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 ಹೂಗಳನ್ನು. ಹಾಂ ಹಾಂ
ಅರ್ಚಿಸಿದ ಹೂ ಅದು ಲಿಂಗಕ್ಕೆ ತಗಲುವುದಿಲ್ಲ, ಅದು ಬೇಡನ ಕಾಲಿಗೆ ಕಾಲಿಗೆ ಬಂದು ಬೀಳ್ತದೆ.
ಬೇಡನ ತಲೆಯಲ್ಲಿ ತಲೆಯಲ್ಲಿ ಕಾಲಿಗೆ ಬಂದು ಬೀಳುತ್ತೆ,
ಅಷ್ಟಾಗುವಾಗ ಅರ್ಜುನಿಗೆ ಜ್ಞಾನೋದಯ ಆಗ್ತದೆ, ಇದು ಶಿವನೇ ಬೇಡನ ರೂಪದಲ್ಲಿ ಬಂದದ್ದು ಅಂತ.
ಗೊತ್ತಾಗುತ್ತೆ ಬಂದದ್ದು ಅಂತ. ಹಾಂ
ಹಾಗೆ ಅರ್ಜುನನ ಪರಾಕ್ರಮವನ್ನು ಮೆಚ್ಚಿ
ಹಾಂ
ಶಿವ ಪಾಶುಪತಾಸ್ತ್ರವನ್ನು ಅವನಿಗೆ ನೀಡ್ತಾನೆ.
ಪಾಶ ಕೊಡುವಂಥದ್ದು ಅದು ಕತೆ. ಹ್ಞೂ ಮಹಾಭಾರತದ ಕತೆ.
ಅದು ಅದು ಅಂತ ಕಥೆ. ಅದು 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 ಅದಿಲ್ಲಿ ಅಡೂರು ಕ್ಷೇತ್ರದಲ್ಲಿ
ಹಾಂ ಅದು ಅದಿಲ್ಲಿ ಅಡೂರು ಕ್ಷೇತ್ರ. ಹಾಂ ಈ ಕೌಂಡಿಕಾನ ಯಾತ್ರೆ ಮತ್ತು ಇದಕ್ಕೇನು ಸಂಬಂಧ?
ಕೌಡಿಂಕಾನ್ ಅದೇ ಈಗ ಅವರು ಎಲ್ಲಿಂದ ಅಪ್ಪಿ ಹಿಡಿದಿದ್ದಾರೆ ಆ ಮೂಲ ಸ್ಥಳ, ಆ ಮೂಲ ಸ್ಥಳ ಆ ಮೂಲ ಸ್ಥಳ ಅದು ಕಾಡಿನ ಮಧ್ಯದಲ್ಲಿ ಇರುವುದು.
ಆ ಅಪ್ಪಿ ಹಿಡಿದು ಉರುಡೂರು ಮೂಲ ಸ್ಥಳ. ಹಾಂ ಹಾಂ ಅಲ್ಲೇನು
ಆಗ ಈಗಿನ ಕಾಲದಲ್ಲಿ ಅಲ್ಲಿಗೆ ಕಷ್ಟ ಕಷ್ಟ ಅದು ರಕ್ತೇಶ್ವರಿ ಪಾದ ಅಂತ ಉಂಟಲ್ಲಿ.
ರಕ್ತೇಶ್ವರಿ ಪಾದೆ.
ಈ ಶಿವ ಬೇಡ ಬೇಡತೆ ರೂಪದಲ್ಲಿದ್ದದ್ದು ಅಂದ್ರೆ ಶಿವಪಾರ್ವತಿಯರಾಗಿ.
ಹಾಂ ಹೌದು.
ಆಗ ಶ ಅರ್ಜುನನಿಗೆ ಮತ್ತು ಶಿವನು ಅಲ್ಲಿ ಈ ಅವರು ಅವರು ಜಗಳ ಮಾಡ್ತಾ ಇರುವಾಗ ಅದನ್ನು ಕಂಡ ಅದನ್ನು ಕಣ್ಣಾರೆ ಕಂಡದ್ದು ಯಾರು ಅಂತ ಹೇಳಿದರೆ ಪಾರ್ವತಿ.
ಹಾಂ ಹಾಂ ಪಾರ್ವತಿ ಹಾಂ
ಅದೇ ಪಾರ್ವತಿ ಈಗ ರಕ್ತೇಶ್ವರ ರೂಪದಲ್ಲಿ ಅಲ್ಲಿ ನೆಲೆಯಾಗಿ ನಿಂತದ್ದು.
ನೆಲೆ ನೆಲೆಯಾಗಿದ್ದಾಳೆ.
ಪಾರ್ವತಿ ರಕ್ತೇಶ್ವರ ರೂಪದಲ್ಲಿ ಅರ್ಜುನ ಮತ್ತು ಶಿವ ಅವರು ಕಾದಾಡುವಾಗ ಶಿವನ ಅಲ್ಲ ಅರ್ಜುನನ ಅರ್ಜುನ ಅಷ್ಟು ದೊಡ್ಡ ಪರಾಕ್ರಮಶಾಲಿಯ ಬೆನ್ನು ನೋಡಬೇಕು ಅಂತ ಪಾರ್ವತಿಗೆ ಆಸೆ.
ಹಾಂ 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 ಓ ಹಾಂ
ಹಾಗೆ ಅವಳು ಅಲ್ಲಿ ಆ ಪಾರ್ವ ರಕ್ತೇಶ್ವರ ರೂಪದಲ್ಲಿ ಅಲ್ಲಿ ನಿಂತದ್ದು.
ಓ ರಕ್ತೇಶ್ವರ.
ಅದೇ ಈಗ ಅಲ್ಲಿ ನಮಗೆ ಅಲ್ಲಿ ರಕ್ತೇಶ್ವರಿ ಪಾದೆ ಆಗಿ ಕಾಣುವುದು.
ಹ್ಞೂ ಕಾಡುವಂಥದ್ದು
ರಕ್ತೇಶ್ವರಿಗೆ ಹೇಗೆ ನಮ್ಮ ಹಿಂಬ ಹಿಂಬದಿಗೆ ಅಲಂಕಾರ ಆಗಿ ಅಣಿ ನೀಡ್ತೇವೆ, ಅದೇ ರೂಪದ ಕಲ್ಲಲ್ಲಿ ದೊಡ್ಡದುಂಟು.
ತಡಪೆ ಹಾಗೆ. ಹೌದು. ಹಾಂ ಅಣಿ ರೂಪದಲ್ಲಿ.
ಹಾಂ, ಆಗ ಅಲ್ಲಿ ಅಲ್ಲಿ ಮುಟ್ಟಿದ ನಂತರ ಅಲ್ಲಿಂದ ನಂತರ ಆ ಸ್ಥಳ ಇರುವುದು.
ಹಾಂ ಹಾಂ
ಆಗ ಅಲ್ಲಿಗೆ ಹೋಗಿ ಈಗಿನ ನಮ್ಮ ಧಾರ್ಮಿಕ ನೆಲೆಯ ಪ್ರಕಾರ ಅಲ್ಲಿ ಸಾವಿರದ ಎಂಟು ಆ ತಂಬಿಲಾದಿ ಸೇವೆಗಳನ್ನು ಮಾಡಿ ಮತ್ತು ತಂತ್ರಿಗಳು ಮಾತ್ರ ಅದಕ್ಕಿಂತ ಅತ್ಲಾಗೆ ಹೋಗುವುದು.
ಹಾಂ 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 ಅಂದರೆ ಗುಹೆ ಇದೆ.
ಅದು ಹೇಳಲಿಕ್ಕಿಲ್ಲ, ಆ ಒಂದು ಕಥೆಯನ್ನು ಹೇಳಲಿಕ್ಕಿಲ್ಲ, ಆ ಮೂಲ ಸ್ಥಳವನ್ನು ಹೇಳಲಿಕ್ಕಿಲ್ಲ.
ಹಾಂ ಹೇಳಲಿಕ್ಕಿಲ್ಲ ಹೇಳಲಿಕ್ಕಿಲ್ಲ ಹೇಳಲಿಕ್ಕಿಲ್ಲ.
ಅಲ್ಲಿಗೆ ಹೋಗಿ ಮೃತ್ತಿಗೆ ತರಬೇಕು.
ಮೃತ್ತಿಕೆ ಅಂತ ತರುವಂಥದ್ದು, ಅದನ್ನು ಮತ್ತೆ ಪ್ರಸಾದ ರೂಪವಾಗಿ ಕೊಡುವಂಥದ್ದು.
ಅದನ್ನು ಪ್ರಸಾದ ರೂಪವಾಗಿ ಕೊಡುವುದು.
ಹಾಂ
ಸುರಿಗೆ ಪ್ರಾರ ಪ್ರಥಮದಲ್ಲಿ ಹೇಗೆ ಅಂತೇಳಿ ದೇವನಿಗೆ ಲೇಪ ದೇವರಿಗೆ ಲೇಪ ಮಾಡುವುದು, ಲಿಂಗಕ್ಕೆ ಲಿಂಗಕ್ಕೆ ಲೇಪ ಅಂದರೆ ಈಗ ಸಾಧಾರಣ ಒಂದು ದೇವಸ್ಥಾನದ ಚೈತನ್ಯ ವೃದ್ಧಿ ಆಗಬೇಕಾದ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ನಾವು ಹೇಗೆ ಬ್ರಹ್ಮಕಲಶ ಮಾಡ್ತೇವೆ, ದ್ರವ್ಯ ಕೆಲಸ ಮಾಡ್ತೇವೆ, ಅದೇ ರೀತಿಯ ಪ್ರಕ್ರಿಯೆ.
ಲೇಪ ಮಾಡುವುದು. ಹಾಂ ಹಾಂ ಬ್ರಹ್ಮಕಲಶ. ಹಾಂ ಹೌದು. ಅಂದರೆ ಇಲ್ಲಿಯ ಮೂಲ ಮೂರ್ತಿ ಕೂಡ ಮಣ್ಣಿನದ್ದೇ?
ಆ ಮಳ್ಳಲಿಂಗ, ಮಳ ಮಳ್ಳಲಿಂಗ ಸಾಧಾರಣ ಅದಕ್ಕೆ ಅಭಿಷೇಕ ಮಾಡುವಂಥ ಸಾಧ್ಯತೆ ಇಲ್ಲ.
ಹಾಂ ಮರಳ ಮಣ್ಣಿನ ಮರಳ ಸಾಧ್ಯತೆ ಇಲ್ಲ
ಈಗ ಪ್ರತಿಬಿಂಬ ಹೇಗೆಂದರೆ ಲೋಹದ ಬಿಂಬಕ್ಕೆ ಈಗ ಅಭಿಷೇಕ ಮಾಡುವುದು.
ಮಾಡುವಂಥದ್ದು.
ಆಗ ಮೂಲ ಬಿಂಬಕ್ಕೆ ಇರುವಂಥ ಚೈತನ್ಯ ನಾನ್ನೂರು ವರ್ಷಗಳಿಂದ ಅದು ನಿಂತು ಹೋಗಿತ್ತು.
ಹಾಂ ಓ
ಆ ಚೈತನ್ಯ ಅದು ಆ ಚೈತನ್ಯ ವೃದ್ಧಿಯಾಗಿದೆ ಅಂತ ನಮ್ಮ ನಂಬಿಕೆ ಈ ಪ್ರಕ್ರಿಯೆ ಮೂಲಕ.
ಹಾಂ ಹಾಂ
ಈ ಹನ್ನೆರಡು ವರ್ಷದಲ್ಲಿ ಏನು ಬದಲಾವಣೆ ಕಂಡಿದೆ ಅಂತ ಹೇಳಿದ್ರೆ, ಈಗ ಜನಪದ ಕೂಡ ಜನಪದ ಕೂಡ ಕೇಳ್ ಕೇಳ್ತಾರೆ ಏನು ಬದಲಾವಣೆ ಆಗಿದೆ ಅಂತ ಹೇಳಿದರೆ, ಈ ಇದು ಒಂದು ಒಳನಾಡು.
ಹಾಂ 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 ಹಾಂ
ಈಗ ಇಲ್ಲಿಗೆ ಈಗ ಯಾವುದು ಅಂತ ಹೇಳಿದ್ರೆ ಸೇತುವೆ ಎಲ್ಲ ಆದ ನಂತರ ಇಲ್ಲಿಗೆ ಹಾ ಭಕ್ತರು ಬರಲಿಕ್ಕೆ ಶುರು ಮಾಡಿದ್ದು.
ಸ್ವಲ್ಪ ಜನ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೌದು.
ಆಗ ಇಲ್ಲಿ ಹನ್ನೆರಡು ವರ್ಷದಲ್ಲಿ ಏನು ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ ಭಕ್ತರಿಗೆ, ಇಲ್ಲಿಯ ಇಲ್ಲಿಯ ಜನರಿಗೆ ಶ್ರದ್ಧೆ ಅಧಿಕ ಆಗಿದೆ.
ಹಾಂ ಹಾಂ ಅಧಿಕ ಆಗಿದೆ.
ಆ ಮೂಲಕ ಹೇಗೆ ಅಂತ ಹೇಳಿದ್ರೆ ಬರುವ ಹಾ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ, ಸುಭಿಕ್ಷ ಆಗಿ ಆಗ್ತಾ ಇದೆ.
ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ, ಈ ನಾಡು ಸುಭಿಕ್ಷ ಆಗ್ತಾ ಇದೆ. ಹಾಂ
ಅದೇ ರೀತಿ ದಾನಿಗಳು ಬಂದು ಇಲ್ಲಿ ಅವರವರ ಸೇವೆಯನ್ನು ಕೊಡ್ತಾ ಇದ್ದಾರೆ ಈಗ.
ಸೇವೆಯನ್ನು ಕೊಡ್ತಾರೆ. ಈಗ ಹನ್ನೆರಡು ವರ್ಷದ ಹಿಂದೆ ಆಗಿತ್ತಲ್ಲ, ಅದಕ್ಕಿಂತ ಮೊದಲಾಗಿರ್ಲಿಲ್ವ?
ಹೌದು, ಅದಕ್ಕಿಂತ ಮೊದಲು ಆಗಲಿಲ್ಲ. ನಾನ್ನೂರು ವರ್ಷಕ್ಕೆ ಅದು ನಾನ್ನೂರು ವರ್ಷಕ್ಕೆ ನಿಂತು ಹೋಗಿತ್ತು.
ಇಂದ ಬಾಕಿ ಬಾಕಿ ಆಗಿತ್ತು, ನಿಂತು ಹೋಗಿತ್ತು.
ಆ ನಿಂತ ಪ್ರಕ್ರಿಯೆ ಅದು ಪ್ರಾರಂಭ ಆಯಿತು.
ಆಮೇಲೆ ಇದೀಗ ಎರಡನೇ ಬಾರಿ ಆಗ್ತಾ ಇರುವಂಥದ್ದು.
ಹೌದು. ಆಗ ನಾವು ಈಗ ನಾವು ಹೇಳೋದು ಹೇಗಂತ ಹೇಳಿದ್ರೆ, ನಾವು ಅಲ್ಲಿಗೆ ತಲುಪುವುದಲ್ಲ ಮುಖ್ಯ, ಆ ಒಂದು ಧಾರ್ಮಿಕ ಪ್ರಕ್ರಿಯೆ ಅದು ಪ್ರಾರಂಭ, ಅದು ನಮಗೆಲ್ಲರಿಗೂ ಸಂತೋಷ.
ಹಾಂ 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 ಮತ್ತೆ ಆರಂಭ. ಸಂತೋಷದ ವಿಷಯ.
ಎಲ್ಲರ ಭಕ್ತರ ಒಂದು ಪ್ರಾರ್ಥನೆ ಕೂಡ ಇದಕ್ಕೆ ಉಂಟು ಪ್ರಧಾನ ಪಾತ್ರ.
ಹೌದು ಹೌದು ಹೌದು.
ಎಲ್ಲ ಜನಪದ ಕೂಡ ಇಲ್ಲಿ ಈಗ ಕಳೆದ ಕಳೆದ ಸಲ ನಲವತ್ತೆಂಟು ದಿವಸ ಕೂಡ ಇಲ್ಲಿ ವ್ರತ ನಿಂತಿದ್ದಾರೆ ಎಲ್ಲರೂ ಕೂಡ.
ಹಾಂ ವ್ರತ ನಿಂತಿದ್ದಾರೆ.
ನಮ್ಮ ಹಿಂದೂಗಳು ಮಾತ್ರ ಅಲ್ಲ, ಇತರ ಮತಸ್ಥರು ಕೂಡ ಹಾ ಭಕ್ತಿಯಿಂದ ಅವರು ವ್ರತ ನಿಂತಿದ್ದಾರೆ.
ಹಾಂ ಅಲ್ಲಿ ನಿಂತಿದ್ದಾರೆ ನಿಂತಿದ್ದಾರಲ್ಲ.
ಈ ಈ ಸಲ ಹನ್ನೆರಡು ದಿವಸ ಹನ್ನೆರಡು ದಿವಸ ವ್ರತ ಚರಣೆ ಸಾಕು ಅಂತ ಹೇಳುವಂತಹ ಅಭಿಪ್ರಾಯ ಇದ್ದ ಕಾರಣ ಈ ಸಲ ಕೂಡ ಹಾಗೆ ಭಕ್ತರೆಲ್ಲರೂ ಕೂಡ ಹನ್ನೆರಡು ದಿವಸದ ವ್ರತಾಚರಣೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾ. ವ್ರತ ಮಾಡಿ. ಈಗ ಆ, ಮುಖ್ಯವಾಗಿ ಈಗ ನೀವು ತಂತ್ರಿಗಳಾಗಿರುವಂಥ ಈ ಕ್ಷೇತ್ರ ಮತ್ತು ಇನ್ನೊಂದು ನಮ್ಮ ಆ, ನೆಟ್ಟಣಿಗೆ ಕ್ಷೇತ್ರ, ಈ ಎರಡು ಕ್ಷೇತ್ರದಲ್ಲಿ ಈ ಗುಹೆಯ ಗುಹೆಗೆ ಸಂಬಂಧಿಸಿದ ಒಂದು ಯಾತ್ರೆ ಇದೆ.
ಹ್ಮ್ ಹ್ಮ್
ಬಹುಶಃ ನಮ್ಮ ತುಳುನಾಡಿನಲ್ಲಿ, ಒಟ್ಟು ಕನ್ನಡ ನಾಡಿನಲ್ಲಿ ಅಥವಾ ಕೇರಳದಲ್ಲಿ ಇರ್ಬೋದು, ಇಂಥ ಒಂದು ಆಚರಣೆ ಕೇಳಿದ್ದಿಲ್ಲ ನಾವು. ಈಗ ಗುಹೆ ಗುಹಾಯ ಗುಹಾ ಯಾತ್ರೆ ಅನ್ನುವಂಥದ್ದು ಆಚರಣೆ ಕೇಳಿದ್ ಇಲ್ಲ.
ಇಂಥ ಒಂದು ವಿಶೇಷ ಆಚರಣೆ ವಿಶೇಷ ವಿಶೇಷ ಆಚರಣೆಯಲ್ಲಿ ಹಾಗೆ ಈಗ ನೆಲ್ಲಿ ತೊಟ್ಟಲ್ಲಿ ಈಗ ಗುಹಾ ತೀರ್ಥ ಉಂಟು, ಅಲ್ಲಿಗೆ ಎಲ್ಲರೂ ಕೂಡ ಹೋಗ್ತಾರೆ.
ಹಾ ಹಾ. ಅಲ್ಲ, ಅದು ಹೋಗ್ತಾರಲ್ಲ ಈ ರೀತಿ ಅಂದ್ರೆ ತಂತ್ರಿಗಳು ಮತ್ತು ಇನ್ನೊಬ್ಬರು ದೀಪ ಹಿಡ್ಕೊಂಡು ಹೋಗುವವರು ಇಲ್ಲ, ಆ ರೀತಿ ಹೋಗೋ ಇದ್ದಾರಲ್ಲ, ಆ ಅದರ ಹಿನ್ನೆಲೆ ಏನು?
ಹಾ ಹಾಗೆ ದೀಪ ಕೂಡ ಇಡುವವರಿಲ್ಲ, ಇಲ್ಲ. ಹಾ
ನಿಮ್ಮ ಕುಟುಂಬ ಅಥವಾ ನಿಮ್ಮ ಈ ತಂತ್ರಿ ಪರಂಪರೆಗೆ ಅದು ಬಂದ ಒಂದು ಹಿನ್ನೆಲೆ ಏನು? ಬೇರೆಲ್ಲೂ ಇಲ್ಲ ಇದು, ಅದೇನು ವಿಶೇಷ ಅಂತ?
ಅಲ್ಲ, ನಾವೀಗ ಈ ಕ್ಷೇತ್ರದ ತಂತ್ರಿಗಳಾದ ಕಾರಣ
ಹಾ, ಅಲ್ಲ ಅಲ್ಲ ಬೇರೆ ಕ್ಷೇತ್ರದಲ್ಲಿ ಈಗ ಇಲ್ಲ ಅಲ್ಲ ಈ ತಂತ್ರಿ. ಹಾ ಹಾ
ಇಲ್ಲ, ಬೇರೆ ಇಲ್ಲ. ಆಗ ಈ ಈ ಆಚರಣೆ ಈ ಆಚರಣೆ ಯಾವಾಗಿನಿಂದ ಪ್ರಾರಂಭ ಆದ್ದು ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾ. ಗೊತ್ತಿಲ್ಲ ಗೊತ್ತಿಲ್ಲ.
ಯಾಕಂತ ಹೇಳಿದ್ರೆ ಈಗ ಯಾವಾಗ ಈಗ ಅಲ್ಲಿಯ ಆ ಒಂದು ಸ್ಥಳದ ಆ ಸಾನ್ನಿಧ್ಯ ಅಲ್ಲಿ ಮೊದಲೇ ಇರ್ಬೋದಾ, ಅದು ಏನು ಅಂತ ನಮ್ಗೆ ಗೊತ್ತಿಲ್ಲ.
ಹಾ ಹಾ. ಹೌದು ಹೌದು, ಗೊತ್ತಿಲ್ಲ.
ಅಂತೂ ಈಗ ಇಲ್ಲಿ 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 ದೇವಾಲಯ ಇಲ್ಲಿ ದೇವಾಲಯ ಇಲ್ಲಿ ದೇವಾಲಯ ರಚನೆ ಆದ ನಂತರ ಈಗ ಆ ಪ್ರಕ್ರಿಯೆ ಪ್ರಾರಂಭ ಆಯ್ತು ಅಷ್ಟೇ ಹೇಳ್ಬೋದು.
ಅಲ್ಲಿ ಪೂಜೆ ಮಾಡಿ ನೀವು ಮುಂದೆ ಹೋಗುವಂಥದ್ದು. ಹಾ. ಪ್ರಾರಂಭ ಆಗುತ್ತೆ. ಅದು ನೆಟ್ಟಣಿಗೆಯಲ್ಲಿ ಹಾಗೆ ಅಲ್ಲ, ಹನ್ನೆರಡು ವರ್ಷಗಳಿಗೆ ಒಮ್ಮೆ ಅಲ್ಲ?
ಹೌದು, ನೆಟ್ಟಣಿ ಕೂಡ ಅದೀಗ ಜಾಂಬ್ರಿ ಅಂತ ಹೇಳುವುದು ಅದು ಮೂಲ ಸ್ಥಳ, ಅಲ್ಲಿಂದ ನಾವು ಮೃತ್ತಿಗೆ ತರುವುದು.
ಹಾ. ಹೊತ್ತಿಗೆ ತರುವಂಥದ್ದು ಅದು ಕೂಡ ಹನ್ನೆರಡು ವರ್ಷಗಳಿಗೆ ಒಮ್ಮೆ ಆಗುವಂಥದ್ದು.
ಹಾ, ಮೃತಿಗೆ ತಂದು ದೇವ ಅದು ಕೂಡ ಹನ್ನೆರಡು ವರ್ಷಕ್ಕೊಮ್ಮೆ.
ಹಾ.
ಅದು ಅದು ಇಷ್ಟವರೆಗೆ ನಿಲ್ಲಿಲ್ಲ, ಅದು ಮೊದಲಿನಿಂದ ಆ ಆ ಪದ್ಧತಿ ಅದು ಕ್ರಮಾಗತವಾಗಿ ಸಾಗ್ತಾ ಇದೆ.
ಇಲ್ಲ ಇಲ್ಲ, ಅದು ಆಗ್ತದೆ ಆಗ್ತಾ ಇದೆ. ಈಗ ನೀವು ಈ ಅಡೂರು ಕ್ಷೇತ್ರದಿಂದ ನಾಡ್ತೀಗ ಉರುಡೂರು ಅನ್ನುವಲ್ಲಿವರೆಗೆ ಸಾರ್ವಜನಿಕವಾಗಿ ಎಲ್ಲರೂ ಹೋಗ್ತಾರೆ.
ಅಲ್ಲ, ಉರುಡೂರಿ ಇದೇ ಸ್ಥಳ, ಉರುಡೂರಿ ಇದೇ ಸ್ಥಳ, ಅಲ್ಲಿ ಅದು ಕವಡಿಂಕಾನವೇ.
ಇದೇ ಸ್ಥಳ, ಇದೇ ಸ್ಥಳ ಕವಡಿಂಕಾನ. ಅಲ್ಲಿ ಒಂದು ಒಂದು ಹಂತದವರೆಗೆ ಎಲ್ಲ.
ಅಲ್ಲಿ ಅಂದ್ರೆ ಆ ಸ್ಥಳಕ್ಕೆ ಕವಡಿಂಕಾನ ಅಂತ ಬರ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಆ ಒಂದು ಕಾನ, ಆ ಒಂದು ಆ ಒಂದು ಸ್ಥಳ ಉಂಟಲ್ಲ, ಅದು ಕವಡೆ ರೂಪದಲ್ಲಿ ಉಂಟು ಅಂತ.
ಹಾ ಹಾ ಹಾ. ಹ- ಆ ಕಾಡು ಕವಡೆಯ ರೂಪದಲ್ಲಿ.
ಹಾ, ಹಾಗೆ ಅಲ್ಲಿಗೆ ಕವಡಿಂಕಾನ ಅಂತ ಹೇಳುವಂತ ಹೆಸರು ಬಂದದ್ದು.
ಹಾ. ಕವಡಿಂಕಾನ. ಹಾ. ಈಗ ಒಂದು ಹಂತದವರೆಗೆ ಎಲ್ಲರೂ ಬರ್ತಾರೆ, ಆಮೇಲೆ ಆ, ಕ- ಕ- ಏನು ದಟ್ಟವಾದಂತ ಕಾಡಿನಲ್ಲಿ ನೀವು ಮುಂದುವರಿತೀರಿ ಅಲ್ವಾ?
ಹಾ, ಹೌದು, ಹಾ,
ಅಲ್ವಾ? ಅದೆಷ್ಟು ಹೊತ್ತು ನೀವು ಹೋಗಿ ಬರ್ಲಿಕ್ಕೆ ಹೇಳಲಿಕ್ಕಿಲ್ಲ ಅಲ್ಲ, ಹೋಗಿ ಬರ್ಲಿಕ್ಕೆ ತ- ಸಮಯ ಅಂತ ಇದೆಯಾ ಆಚರಣೆ?
ಅದನ್ನೇ ಅದು ಹೇಳಲಿಕ್ಕಿಲ್ಲ, ಅದು ಹೇಳುವಂತ ಅದೇ ನಾವು ಬೆಳಿಗ್ಗೆಗೆ ಇಲ್ಲಿಂದ ಮೂರು ಗಂಟೆಗೆ ಹೊರಡೋದು, ಮೂರು ಗಂಟೆ ಮುಂಜಾನೆ ಮೂರು ಗಂಟೆ ಹೊರಟೆ ಸಾಧಾರಣ ಒಂದು ಆರು ಗಂಟೆ ಆಗುವಾಗ ಅಲ್ಲಿಗೆ ನಮ್ಮ ರಕ್ತೇಶ್ವರಿ ಪಾದ ಅಂತ ಹೇಳುವ ಅಲ್ಲಿಗೆ ಮುಟ್ಟಿ ಪುನಃ ಬರುವಾಗ ನಾವೊಂದು ಹನ್ನೊಂದು ಗಂಟೆ ಎಲ್ಲ ಆಗ್ತದೆ.
ಮುಂಜಾನೆ ಹಾ. ತಲುಪ್ತೀರಿ. ಹನ್ನೊಂದು ಗಂಟೆಗೆ ನೀವು ರೆ- ಈಚೆ ಬರ್ತೀರಿ. ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಈ ಕಡೆ ಬರುವಂತದ್ದು, ಮೃತ್ತಿಕೆಯನ್ನು ತರುವಂತದ್ದು ಅಲ್ವಾ?
ಅದು
ಆ, ಈ ಮಾಲಿಂಗೇಶ್ವರ ಕ್ಷೇತ್ರದ ಈ ನೆಟ್ಟಣಿ, ಆ, ಇದು ಏನು ಆ, ಅಡೂರು ಮಹಾಲಿಂಗೇಶ್ವರ ಕ್ಷೇತ್ರದ ಈಗ ಕುಂಬಳೆ ಸೀಮೆಯಲ್ಲಿ ಪ್ರಧಾನ ನಾಲ್ಕು ದೇವಸ್ಥಾನಗಳಲ್ಲಿ ಈಗಾಗಲೇ ಹೇಳಿದ ಇದು ಪ್ರಥಮ.
ಹ್ಮ್ ಇದು ಪ್ರಥಮ ಪ್ರಥಮ ಒಂದು
ಹಾ, ಇಲ್ಲಿಗೆ ಐತಿಹಾಸಿಕವಾದಂಥ ಒಂದು ಮಹತ್ವ ಕೂಡ ಇದೆ.
ಹಾಂ
ಇಲ್ಲಿ ಶಿಲಾಶಾಸನ, ಕನ್ನಡ ಏನು ಅರಸರ ಶಿಲಾಶಾಸನ ಕೂಡ ಇದೆ. ಈಗ ನಿಮ್ಮ ನಿಮ್ಮ ಮನೆಯಲ್ಲಿ ಕೂಡ ಒಂದು ರೀತಿಯ ಐತಿಹಾಸಿಕವಾದಂಥ ಒಂದು ಹಿನ್ನೆಲೆ ಇರುವಂತಹದ್ದು ಕುಂಟಾರು ಎನ್ನುವಂಥದ್ದು ಕೂಡ. ಒಟ್ಟು ಈ ತುಳುನಾಡಿನ ಅಥವಾ ಈ ಕನ್ನಡ ಮತ್ತು ತುಳು ಅಂತರ್ಗತವಾದಂಥ ಈ ನಮ್ಮ ಕಾಸರಗೋಡು ಅಥವಾ ಕುಂಬಳೆ ಸೀಮೆಯ ಈ ಒಂದು ಸ ಏನು ಹೇಳೋದು ದೈವಿಕವಾದಂಥ ಮತ್ತು ಒಂದು ಆಧ್ಯಾತ್ಮಿಕವಾದಂಥ ಒಂದು ಪರಂಪರೆಗೆ ಇವಾಗ ಒಂದಷ್ಟು ಹೊಸ ಚೇತ್ ಹೊಸ ಹೊಸ ವಿಚಾರಗಳು ಬಂದ್ ಬರ್ತಾ ಇದೆ.
ವಿಚಾರಗಳು. ಹೌದು
ಒಂದಷ್ಟು ಕ್ಷೇತ್ರಗಳೆಲ್ಲ ಪುನರುದ್ಧಾರ ಆಗ್ತಾ ಇದೆ.
ಹೌದು ಹೌದು.
ಹೊಸ ಹೊಸ ರೀತಿಯಲ್ಲಿ ಯುವ ತಲೆಮಾರು ಉತ್ಸಾಹದಿಂದ ಪಾಲ್ಗೊಳ್ತಾ ಇದ್ದಾರೆ. ಒಬ್ಬರು ತಂತಿವರ್ಯರಾಗಿ ನೀವು ಇದನ್ನು ಹೇಗೆ ಕಾಣ್ತೀರಿ?
ನಮ್ಮ ನಾವೀಗ ಧಾರ್ಮಿಕವಾಗಿ ನಾವೆಲ್ಲ ವಿಷಯವನ್ನು ಕೂಡ
ಹ್ಮ್ ಹ್ಮ್
ವಿಶ್ವಾಸ ಮಾಡಿಕೊಂಡಿದ್ದೇವೆ.
ಹಾ
ಅದೇ ಆ ವಿಶ್ವಾಸದ ಮೂಲಕ ನಮಗೆ ಬೇಕಾದಂಥ ಸತ್ಫಲ ಸಿಕ್ಕಿದೆ.
ಹಾ ಸಿಕ್ಕಿದೆ.
ನಮ್ಮ ಜೀವನದಲ್ಲಿ ಮನುಷ್ಯನಿಗೆ ಘಟನೆಗಳು ಸಂಭವಿಸುವುದು ಅದು ಸ್ವಾಭಾವಿಕ.
ಹಾ ಹೌದು, ಸ್ವಾಭಾವಿಕ.
ಅದರ ಒಳ್ಳೆಯ ಘಟನೆ ಆದರೆ ನಮಗೆ ಸಂತೋಷ ಆಗ್ತದೆ.
ಹೌದು
ಅದೇ ರೀತಿ ನಮ್ಮ ಜೀವನದಲ್ಲಿ ಕೆಟ್ಟ ಘಟನೆ ಆದರೆ ನಮಗೆ ಅದನ್ನು ಸಹಿಸಿಕೊಳ್ಳಿಕ್ಕೆ ಆಗುವುದಿಲ್ಲ.
ಹೌದು, ನೋವಾಗುತ್ತೆ.
ನಮ್ಮ ಸಂಯಮ ಅದು ಸಂಯಮದಲ್ಲಿ ಪಾಲಿಸಲಿಕೊಳ್ಳಿಕ್ಕೆ ಆಗುವುದಿಲ್ಲ.
ಹೌದು, ಹಾಂ
ಆ ಸಮಯದಲ್ಲಿ ಧಾರ್ಮಿಕತೆ ನಮ್ಮನ್ನು ಕಾಪಾಡುವುದು, ನಮ್ಮ ಅನುಷ್ಠಾನಗಳು, ನಮ್ಮ ವಿಶ್ವಾಸ, ಆ ರೀತಿಯಲ್ಲಿ ನಾವು ಮುಂದುವರಿಯುವಾಗ ಎಲ್ಲವೂ ಕೂಡ ನಗಣ್ಯ ಅಂತ ಕಾಣ್ತದೆ.
ಕಾಪಾಡುವಂಥದ್ದು. ಹ್ಞೂ ವಿಶ್ವಾಸ. ಹ್ಞೂ ಹೌದು,
ಯಾಕೆಂತೇಳಿದ್ರೆ ಜೀವನದಲ್ಲಿ ನಮ್ಮ ಪಾರಮಾರ್ಥಿಕೆಯನ್ನು ಪಡೆಯುವುದೇ ನಮ್ಮ ಒಂದು ಪ್ರಥಮದ ಉದ್ದೇಶ.
ಲಕ್ಷ್ಯ. ಹ್ಞೂ
ಆ ರೀತಿಯಲ್ಲಿ ನಮ್ಮ ಪಿತೃಶ್ರೀಯವರು ಕೂಡ ಇಡೀ ಜೀವನವನ್ನು ಅವರ ಜಪಾನುಷ್ಠಾನ ಜಪಾನುಷ್ಠಾನದ ಮೂಲಕ ಅವರು ಆಧ್ಯಾತ್ಮಿಕವನ್ನು ಕಾಪಾಡಿಕೊಂಡು ಬಂದಿದ್ದಾರೆ.
ಹ್ಞೂ ಆಧ್ಯಾತ್ಮಿಕ. ಹ್ಞೂ
ಅದೇ ರೀತಿಯ ಅನುಗ್ರಹ ನಮಗೆ ಕೊಟ್ಟಿದ್ದಾರೆ ಅಂತ ನಮ್ಮ ವಿಶ್ವಾಸ.
ವಿಶ್ವಾಸ.
ಆ ರೀತಿಯಲ್ಲಿ ನಾವು ಮುನ್ನಡೀತಾ ಇದ್ದೇವೆ. ಸಾಂಸಾರಿಕ ಜೀವನದಲ್ಲಿ ಕೂಡ ನಮಗೆ ಯಶಸ್ಸು ಕೂಡ ಸಿಕ್ಕಿದೆ, ಕೆಟ್ಟ ಘಟನೆ ಕೂಡ ಆಗಿದೆ.
ಯಶಸ್ಸು ಸಿಕ್ಕಿದೆ. ಹ್ಞೂ ಹಾಂ
ಆದರೆ ಅದನ್ನೆಲ್ಲ ತಡೆಯುವಂಥ ರೀತಿಯಲ್ಲಿ ನಾವೆಲ್ಲ ಸಕುಟುಂಬಿಕರಾಗಿ ನಾವೆಲ್ಲ ಒಂದು ಒಳ್ಳೆಯ ಹೇಗೆ ಅಂತ ಹೇಳಿದರೆ ಜೊತೆ ಕುಟುಂಬ ಆಗಿ ನಾವು ಜೀವಿಸ್ತಾ ಇದ್ದೇವೆ.
ಹಾಂ ಮುಂದುವರಿತಾ ಇದ್ದೇವೆ. ಹೌದು, ಹ್ಞೂ
ಇದೇ ರೀತಿಯಲ್ಲಿ ಈ ಧಾರ್ಮಿಕ ಪ್ರಕ್ರಿಯೆಯನ್ನು ಮುಂದುವರಿಸಲಿಕ್ಕೆ ನಮಗೆ ದೇವರು ಅನುಗ್ರಹ ಕೊಡಲಿ ಅಂತ ನಾವು ಪ್ರಾರ್ಥಿಸುವುದು.
ಅನುಗ್ರಹಿಸ್ತಾರೆ, ಪ್ರಾರ್ಥಿಸುವಂಥ.
ಅದೇ ರೀತಿ ಇಲ್ಲಿಯ ಭಕ್ತರು ಕೂಡ ಹಾಗೆ ಇಲ್ಲಿ ತುಂಬ ವಿಶ್ವಾಸದಲ್ಲಿ ಎಲ್ಲ ಮುನ್ನಡೆಯುತ್ತಾ ಇದ್ದಾರೆ.
ಹ್ಞೂ ಮುನ್ನಡೀತಾ ಇದ್ದಾರೆ,
ಎಲ್ಲರೂ ಕೂಡ ಅವರಿಗೆ ಅವರ ಆತ್ಮಾರ್ಥವಾಗಿ ಅವರಿಲ್ಲಿ ಶ್ರಮದ ಶ್ರಮದಾನದ ಮೂಲಕ, ಧನ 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 ಇರುವವರು ಹಣ ಹಣದ ಮೂಲಕ ಹಣ ಕೊಟ್ಟು ಸಹಕರಿಸ್ತಾರೆ.
ತೊಡಗಿಸಿಕೊಳ್ ತೊಡಗಿಸಿಕೊಳ್ತಾ ಇದ್ದಾರೆ ಹಣದ ಮೂಲಕ. ಹೌದು, ಹ್ಞೂ
ಅದೇ ರೀತಿ ಎಲ್ಲ ರೀತಿಯ ವಿಚಾರಗಳನ್ನು ಪರರ ಹತ್ರ ಹೇಳಿಕೊಂಡು ಇಲ್ಲಿಗೆ ಬೇಕಾದಂಥ ಸಕಾರಾತ್ಮಕವಾದ ರೀತಿಯ ಎಲ್ಲ ಉದ್ಧಾರಗಳನ್ನು ಮಾಡಲಿಕ್ಕೆ ಬೇಕಾದಂಥ ಸಹಾಯವನ್ನು ಕೂಡ ಇಲ್ಲಿಗೆ ಪಡೀಲಿಕ್ಕೆ ಬೇಕಾದಂಥ ವಾತಾವರಣ ಕೂಡ ಅವರು ನಿರ್ಮಾಣ ಮಾಡಿಕೊಡ್ತಾರೆ.
ಹಾಂ ಹಾಂ ಹ್ಞೂ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಆ ಸಮಷ್ಟಿಯಲ್ಲಿ ಹೇಳ್ತಿದ್ರೆ ಎಲ್ಲ ಎಲ್ಲ ಜನತೆ ಕೂಡ ಬೆಂಬಲಿಸ್ತಾರೆ.
ಎಲ್ಲರಿಗೂ ಬೆಂಬಲಿಸ್ತಾರೆ.
ಆ ರೀತಿಯಲ್ಲಿ ಕ್ಷೇತ್ರದ ಜೀರ್ಣೋದ್ಧಾರ ಆಗಿದೆ.
ಒಳ್ಳೆಯದು ವಾಸುದೇವ ತಂತ್ರಿ ಅವರೇ. ಈಗ ನಾಡಿದ್ದು ಜನವರಿ ಹದಿನಾಲ್ಕಕ್ಕೆ ನಡೆ ಮಕರ ಸಂಕ್ರಮಣಕ್ಕೆ ನಡೆಯುವಂಥ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂಥ ಅಡೂರು ಶ್ರೀ ಮಹಾಲಿಂಗೇಶ್ವರನ ಆ ಒಂದು ಕೌಂಡಿಕಾನ ಯಾತ್ರೆ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ.
ಮಕರ ಮಕರ ಸಂಕ್ರಮಣ ದಿವಸ.
ಬಹಳ ವಿಶೇಷವಾಗಿ ಇದು ನಡೆಸುವಂಥ ನಡೆಯುವಂಥದ್ದು. ಅಂದರೆ ಹನ್ನೆರಡು ವರ್ಷಗಳ ಹಿಂದೆ ಇದು ಆರಂಭ ಆದ್ದು, ಅದರ ಹಿಂದೆ ನಾನ್ನೂರು ವರ್ಷಗಳಿಂದ ನಿಂತು ಹೋಗಿತ್ತು. ಮತ್ತೆ ಆ ಪರಂಪರೆ ಮತ್ತೇನು ನೀವು ನಿಮ್ಮ ಒಂದು ನಿರ್ದೇಶನದಲ್ಲಿ ಮುಂದುವರಿತಾ ಇದೆ, ಈಗ ನಾಡಿತಾಗ್ತಾ ಇದೆ. ಆ ಮೂಲಕ ಎಲ್ಲ ಜನರಿಗೂ ಕೂಡ, ನಾಡಿನ ಸಕಲ ಜನರಿಗೂ ಜೀವಜಾಲಗಳಿಗೂ ಕೂಡ ಸಮೃದ್ಧಿ, ಸುಖ, ನೆಮ್ಮದಿ ಸಿಕ್ಕಲಿ ಅಂತೇಳಿ ಸಂದರ್ಭದಲ್ಲಿ ನೀವು ಹಾರೈಸ್ತಾ ಇದ್ದೀರಿ. ಹಾಗೆ ನಿಮ್ಮ ಅನುಗ್ರಹ ಈ ಕ್ಷೇತ್ರದ ಆ ಒಂದು ಶಕ್ತಿಯ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೂಡ ಹಾರೈಸಿಕೊಂಡು ದೇವರಲ್ಲಿ ಬೇಡಿಕೊಂಡು, ವೀಕ್ಷಕರೇ, ಇಂತಹ ವಿಶೇಷವಾದಂಥ ವಿಚಾರಗಳನ್ನು ಮುಂದೆ ಕೂಡ ನಾವು ತಿಳಿಸ್ತಾ ಇರ್ತೇವೆ. Samarasa Suddhi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ದಿನನಿತ್ಯದ ಸುದ್ದಿಗಳಿಗಾಗಿ Samarasa Suddhi ಡಾಟ್ ಕಾಮ್ ಅನ್ನು ವೀಕ್ಷಿಸ್ತಾರೆ ಅಂತೇಳಿ ಹೇಳಿಕೊಂಡು ಮುಂದಿನ ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.